ಇದು ದೇಶಕ್ಕೆ ಮಾದರಿ. ಮೊನ್ನೆ ತಾನೇ ದೊಡ್ಡಬಳ್ಳಾಪುರದ ಮತ್ತು ಕೊರಟಗೆರೆಗೆ ಹೋಗಿ ಜಮೀನು ಹತ್ರ ನೋಡ್ಕೊಂಡು ಬಂದಿದ್ದೇವೆ. ಏನಾದ್ರು ಮಾಡಿ 3 TMC ನೀರನ್ನು ತುಂಬಬೇಕು, ನಮ್ಮ ಬ್ಯಾಲೆನ್ಸಿಂಗ್ ರಿಸರ್ವ್ ಆಗಬೇಕು, 27 ಒಳಗಡೆ ನೀರು ಹರಿಸ್ಬೇಕು. ಇದಕ್ಕೆ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಆದ್ರಿಂದ ನನ್ನ ಮೇಲೆ ನೀವೇನು ವಿಶ್ವಾಸ ಇಟ್ಟಿದ್ದೀರಿ, Siddaramaiah ನವರ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಶರತ್ ಬಚ್ಚೇಗೌಡರ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಮುನಿಯಪ್ಪನವ್ರ ಮೇಲೆ, ಪ್ರಿಯಾಂಕ್ ಅವ್ರ ಮೇಲೆ, ರವಿ ಅವ್ರ ಮೇಲೆ, ಎಲ್ಲ ನಮ್ಮ ನಾಯಕರುಗಳ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಅದೇ ನಮ್ಮ ದೊಡ್ಡ ಶಕ್ತಿ. ಇವತ್ತು ಮೆಟ್ರೋ ಬೇಕು ಅಂತ ಕೇಳಿದ್ದಾರೆ ನಮ್ಮ ಶರತ್ ಬಚ್ಚೇಗೌಡರು. ಬೆಂಗಳೂರು ಬೆಳೀತಾ ಇದೆ, ಬೆಂಗಳೂರಿಗೆ ಅವಶ್ಯಕತೆ ಇದೆ. ಮುಂದಕ್ಕೆ ನಿಮ್ದೆಲ್ಲ ಆಸ್ತಿಗಳ ಬೆಂಗಳೂರು ನಗರದ ಆಸ್ತಿ ಆಗೋಯ್ತದೆ, ನನಗೆ ಗೊತ್ತಿದೆ, ಅದು ಆಗೋಯ್ತದೆ. ಅದಕ್ಕೆ ಈಗಲೇ ಅಡಿಪಾಯ ಆಗ್ತಾ ಇದ್ದಾರೆ. ನಾನು MD ಯಾರು ಹಾಕಿದ್ದೀನಿ ಗೊತ್ತಾ? ನಿಮ್ಮೂರ ನಳಿನ್ನೇ ಹಾಕಿದ್ದೀನಿ. ಯಾರು ಹಾಕಿದ್ದೀನಿ? ರವಿಶಂಕರ್ ಯಾರವರು? ಏನು ಕನಕಪುರದವ್ರು ಯಾರು? ಬೆಳಗಾಮವ್ರವರು? ನಿಮ್ಮೂರವ್ರನ್ನೇ ಹಾಕಿದ್ದೀವಿ. ಸೊ ಪೆನ್ನು ಪೇಪರ್ ಎರಡೂ ನಿಮ್ಮ ಕೈ ಕೊಟ್ಟಿದ್ದು, ಪೆನ್ ನನ್ನ ಹತ್ರ ಇದೆ, ಪೇಪರ್ ಅವ್ರ ಕೈ ಕೊಟ್ಟಿದ್ದೀನಿ. ಈಗಾಗಲೇ ಅದಕ್ಕೇನೇನು ಬೇಕೋ ಸಿದ್ಧತೆಯನ್ನ ಮಾಡಿಕೊಂಡು DPR ತಯಾರು ಮಾಡೋಕ್ಕೆ ನಾನು ಹೇಳಿದ್ದೇನೆ. ಮುಂದಕ್ಕೆ ನಮ್ಮ ಅವಧಿಯಲ್ಲಿ ಅದನ್ನು ಮಂಜೂರು ಮಾಡುವಂಥ ಕೆಲಸವನ್ನ ಈ DK Shivakumar ಮಾಡ್ತಾನೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 2 ದಿನ ಲೇಟ್ ಆಗ್ಬೋದು ಇಲ್ಲಿ ಗಂಟೆ ಬರೋದಕ್ಕೆ, ಆದರೆ ಇದು ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ. ಇವತ್ತಾಗಲೇ ಹತ್ತತ್ತಕ್ಕೆ ಜನಸಂಖ್ಯೆ ಬರ್ತಾ ಇದೆ. ಜನ ಟ್ರಾಫಿಕ್ನ ಕಡಿಮೆ ಮಾಡಬೇಕು. ಇದಕ್ಕೆ ನಾವೆಲ್ಲ ಕೂಡ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡು ನಾವು ಹೋಗ್ತಾ ಇದ್ದೇವೆ. Priyank Kharge ಅವರು ಅವರ ಏನು ಕಲ್ಯಾಣ ಕರ್ನಾಟಕಕ್ಕೆ ಅವ್ರ ತಂದೆಯವರು ಕೊಟ್ಟಂತ ಕೊಡುಗೆ ಭಾರತದ ಸಂವಿಧಾನದಲ್ಲೇ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ಮಾಡಿಸಿ ಆ ಭಾಗದ ಜನರಿಗೆ 371J ಅಂತ ಮಾಡಿ ಪ್ರತ್ಯೇಕವಾದಂಥ ರಿಸರ್ವೇಷನ್ ಕೊಟ್ಟು ಉದ್ಯೋಗದಲ್ಲಿ ಅಭಿವೃದ್ಧಿಯಲ್ಲೆಲ್ಲ ಕೂಡ 5,000 ಕೋಟಿ ರೂಪಾಯಲ್ಲಿ ಸಪರೇಟ್ ಇಟ್ಟಿರ್ತೀವಿ ನಾವು. ರೆಗ್ಯುಲರ್ ಬಜೆಟ್ ಜೊತೆಗೆ 5,000 ಕೋಟಿ ರೂಪಾಯಿ. ಮೊನ್ನೆ ತಾನೇ 1,000 ಕೋಟಿ ರೂಪಾಯಿ ರಸ್ತೆಗಳು ಪಂಚಾಯತ್ ಮಟ್ಟದಲ್ಲಿ ನಾನು ಹೋಗಿದ್ದೆ. ಹಿಂಗೆ ಅನೇಕ ಕೆಲಸಗಳನ್ನು ಇವತ್ತು ಆ ಭಾಗದಲ್ಲೂ ಕೂಡ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾಗಿ ಇವತ್ತು ಕೆಲಸ ಆಗ್ತಾ ಇದೆ.
ಪಂಚಾಯತಿಗಳಿಗೆ ಅತಿ ಹೆಚ್ಚು ಶಕ್ತಿ ಸಿಕ್ಕುವಂತ ಕೆಲಸ ಆಗ್ತಾ ಇದೆ. ಇವತ್ತು ಹಿಂಗೆ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ, ನಾವೇನಾದ್ರು ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಹೇಳಿ, ನೀವು ಕೊಟ್ಟ ಮಾತೇನಾದ್ರು ತಪ್ಪಿದ್ರೆ ಹೇಳಿ, ನಮ್ಮ ಕಾರ್ಯಕ್ರಮಗಳಲ್ಲಿ ಏನೋ ಬದಲಾವಣೆ ಇದ್ರೆ ಹೇಳಿ, ಇಲ್ಲ ಯಾರು ಈ ಖಾತೆ ಕೊಡೋದ್ರಲ್ಲಿ 2,000 ರೂಪಾಯಿ ತೆಗೆದುಕೊಳ್ಳೋದ್ರಲ್ಲಿ, ಕರೆಂಟ್ ಉಚಿತವಾಗಿ ಕೊಡೋದ್ರಲ್ಲಿ, ಅಕ್ಕಿ 10 ಕೆಜಿ ಕೊಡೋದ್ರಲ್ಲಿ ಯಾರು 1 ರೂಪಾಯಿ ಲಂಚ ಯಾರು ಕೊಟ್ಟಿದ್ರೆ ಹೇಳಿ. ಇವತ್ತೇ ನಾವು ರಾಜಕಾರಣದಿಂದ ನಿವೃತ್ತಿ ಆಗ್ತೇವೆ ಅಂತ ಪರಿಶುದ್ಧವಾದಂಥ ಆಡಳಿತವನ್ನು ಕೊಡ್ತಾ ಇದ್ದೇವೆ. ಆದರೆ ಪಾಪ ಬಿಜೆಪಿಯವ್ರ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ನಿನ್ನೆ ಮೈಸೂರಲ್ಲಿ ಒಂದು ಮಾತು ಹೇಳಿದೆ, ಈಗ ನೀವೆಲ್ಲ ಇಲ್ಲಿ ಕೂತಿದ್ದೀರಿ, ಒಂದು ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ ನಡೀತು. ಆ ಸಂಭಾಷಣೆ ಅಕ್ಬರ್ ಬೀರ್ಬಲ್ ಕೇಳ್ತಾನೆ, ಸತ್ಯಕ್ಕೂ ಸುಳ್ಳಿಗೂ ಎಷ್ಟೇ ಅಂತರ ಅಂತ. ಅವನು ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತ ಹೇಳ್ತಾನೆ. ಹೆಂಗೆ ಅಂತ ಕೇಳ್ತಾನೆ. ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ, ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು ಅಂತ. ಹಂಗೆ ನಮ್ಮ ಸರ್ಕಾರದ ಕೆಲಸ ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ದೀರಿ, ಬಿಜೆಪಿ ಏನಿದ್ರು ಕಿವಿಲ್ ಕೇಳ್ತಾ ಇದ್ದೀರಿ. ಬಿಜೆಪಿ ಬರೀ ಕಿವಿಲಿ ಆಶ್ವಾಸನೆ ಅಷ್ಟೇ. ನಮ್ಮ ಈ ಒಂದು 5,400 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಈ ನಮ್ಮ ದಾವಣಗೆರೆ, ಚಿಕ್ಕಬಳ್ಳಾ ಇದಕ್ಕೆ ಅಲ್ಲಿಗೆಲ್ಲ ಕೊಟ್ಬಿಡ್ತೀವಿ ಅಂತ ಹೇಳಿ ಚಿತ್ರದುರ್ಗ, ಭದ್ರಾ ಮೇಲ್ದಂಡೆಗೆ ಪ್ರೈಮ್ ಮಿನಿಸ್ಟರ್ ಬಜೆಟ್ ಅಲ್ಲಿ ಎಳಿಸ್ಬಿಟ್ರು ನಿರ್ಮಲಾ ಸೀತಾರಾಮನ್ ಕೈಲಿ. ಬರೀ ಟಂಕ್, ಬರೀ ಖಾಲಿ ಮಾತು. 2 ವರ್ಷದಿಂದ ಏನ್ ಬರೀ ನಮ್ಮ ಕೈಲಿ ಅರ್ಜಿ ತಗೊಳ್ಳೋದೇ ತಗೊಳ್ಳೋದೇ, ಹೋಗೋದೇ ಹೋಗೋದೇ. ಒಬ್ಬ MP ಬಾಯಿ ಬಿಡ್ತಾ ಇಲ್ಲ, ತುಟಿಕ್ ಪಿಟಿಕ್ ಅಂತ ಇಲ್ಲ. ಯಾವುದಕ್ಕೂ ಕೂಡ ಬಡ ಜನತೆ ಬಗ್ಗೆ ಈ ರಾಜ್ಯಕ್ಕೋಸ್ಕರ 10 ರೂಪಾಯಿ ಕೊಡ್ತಾ ಇಲ್ಲ. ನಾವು 100 ರೂಪಾಯಿ ಕೊಟ್ರೆ ನಮ್ಗೆ ಕೊಡ್ತಾ ಇರೋದು ಬರೀ 13 ರೂಪಾಯಿ. ಆ ರೀತಿ ಇವತ್ತು ನಡೀತಾ ಇದೆ. ಇನ್ನು ಮುಂದಕ್ಕೆ.